ಪ್ರಧಾನಿ ನರೇಂದ್ರ ಮೋದಿಯವರ ಎಪ್ಪತ್ತ ನಾಲ್ಕನೇ ಹುಟ್ಟುಹಬ್ಬದ ಅಂಗವಾಗಿ ಇಂದು ತುಮಕೂರಿನ ಗ್ರಾಮಾಂತರ ಹಾಗೂ ನಗರ ಪ್ರದೇಶಗಳಲ್ಲಿ ವಿವಿಧ ಅಭಿವೃದ್ಧಿ ಕಾರ್ಯಗಳನ್ನು ಕೇಂದ್ರದ ಜಲಶಕ್ತಿ ಹಾಗೂ ರೈಲ್ವೆ ರಾಜ್ಯ ಸಚಿವ ವಿ ಸೋಮಣ್ಣ ಅವರು ಹಮ್ಮಿಕೊಂಡಿದ್ದರು. ಬೆಳಗುಂಬದ ಮುಖ್ಯ ರಸ್ತೆಯ ಚರಂಡಿಯನ್ನು ಗುದ್ದಲಿ ಹಿಡಿದು ಸ್ವಚ್ಛತೆ ಮಾಡಿದರು. ಈ ವೇಳೆ ಜೊತೆಯಲ್ಲಿದ್ದ ಗ್ರಾಮಾಂತರ ಶಾಸಕ ಸುರೇಶ್ ಗೌಡ, ನಗರ ಶಾಸಕ ಜ್ಯೋತಿ ಗಣೇಶ್, ಬಿಜೆಪಿ ಜಿಲ್ಲಾಧ್ಯಕ್ಷ ಹೆಬ್ಬಾಕ ರವಿಶಂಕರ್, ಬ್ಯಾಟರಂಗೇಗೌಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪುಷ್ಪಲತಾ ಹಾಗೂ ಸದಸ್ಯರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀನಿವಾಸ್, ಜೆಡಿಎಸ್ ಮುಖಂಡ ಬೆಳಗುಂಬ ವೆಂಕಟೇಶ್ ಮತ್ತಿತರ ಬಿಜೆಪಿ ಕಾರ್ಯಕರ್ತರು ಸಹಕರಿಸಿದರು. ಇದೇ ವೇಳೆ ಗ್ರಾಮದ ಸರ್ಕಾರಿ ಶಾಲೆಗೆ ಭೇಟಿ ನೀಡಿ ಮಕ್ಕಳ ಯೋಗಕ್ಷೇಮ ವಿಚಾರಿಸಿ ಸಿಹಿ ತಿನ್ನಿಸಿದರು. ಇದಕ್ಕೂ ಮೊದಲು ಗ್ರಾಮದ ಸಿದ್ದರಾಮ ದೇವಾಲಯಕ್ಕೆ ಪೂಜೆ ಸಲ್ಲಿಸಿ ವೇದಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕುಡಿಯುವ ನೀರು, ಗ್ರಾಮ ನೈರ್ಮಲ್ಯ, ಸ್ವಚ್ಛತೆಗೆ ಒತ್ತು ನೀಡುವಂತೆ ಗ್ರಾಮದ ಮಹಿಳೆಯರಿಗೆ ಮನವಿ ಮಾಡಿದರು. ದೇವಸ್ಥಾನಕ್ಕೆ ಬರುವ ಭಕ್ತರಿಗೆ ಊಟದ ವ್ಯವಸ್ಥೆಗೆ ಭೋಜನಾಲಯ ಕಟ್ಟಡಕ್ಕೆ ಬೇಕಾದ ಹಣವನ್ನು ನೀಡುವುದಾಗಿ ಅವರು ಭರವಸೆ ನೀಡಿದರು. ಬೆಳಗುಂಬ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಐದು ಗ್ರಾಮಗಳನ್ನು ದತ್ತು ಪಡೆಯುವುದಾಗಿ ಅವರು ತಿಳಿಸಿದ್ದಾರೆ. ಜಲಶಕ್ತಿ ಹಾಗೂ ಕೇಂದ್ರ ರೈಲ್ವೆ ರಾಜ್ಯ ಸಚಿವ ವಿ ಸೋಮಣ್ಣ ಅವರು ನಂತರ ನಗರದ ಸಿದ್ದರಾಮೇಶ್ವರ ಬಡಾವಣೆಯ ಉದ್ಯಾನವನದಲ್ಲಿ ಸಸಿ ನೆಡುವ ಕಾರ್ಯಕ್ರಮ ನೆರವೇರಿಸಿದರು. ತುಮಕೂರಿನ ಪ್ರವಾಸಿ ಮಂದಿರದಲ್ಲಿ ಮಹಾನಗರ ಪಾಲಿಕೆ ವತಿಯಿಂದ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಮಹಾನಗರ ಪಾಲಿಕೆ ಆಯುಕ್ತರಾದ ಬಿ ವಿ ಅಶ್ವಿಜ ಅವರು ಸಚಿವರಿಂದ ಬಡವರಿಗೆ ಹಸಿ ಕಸ, ಒಣಕಸ ಬೇರ್ಪಡಿಸಲು ಪರಿಕರ ವಿತರಿಸಿದರು. ಇದೇ ವೇಳೆ ಸಿದ್ಧಗಂಗಾ ಆಸ್ಪತ್ರೆಯ ಮುಖ್ಯಸ್ಥ ಡಾಕ್ಟರ್ ಪರಮೇಶ್ವರ್ ಮಧುಮೇಹ, ರಕ್ತದೊತ್ತಡ, ಇಸಿಜಿ ಇತರ ಪರೀಕ್ಷೆಗಳನ್ನು ಮತ್ತು ಕಣ್ಣಿನ ತಪಾಸಣೆ ನಡೆಸಿ ಆಸ್ಪತ್ರೆ ವತಿಯಿಂದ ಕನ್ನಡಕ ವಿತರಿಸಲಾಯಿತು. ಅಭಿವೃದ್ಧಿ ಹಾಗೂ ಸ್ವಚ್ಛತೆ ಕಾರ್ಯಕ್ರಮಗಳಲ್ಲಿ ಕೇಂದ್ರ ಸಚಿವ ವಿ ಸೋಮಣ್ಣ ಅವರ ಜೊತೆ ಬಿಜೆಪಿ ಜಿಲ್ಲಾಧ್ಯಕ್ಷ ಹೆಬ್ಬಾಕ ರವಿಶಂಕರ್, ಜೆಡಿಎಸ್ ಮುಖಂಡ ಬೆಳಗುಂಬ ವೆಂಕಟೇಶ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಪುಷ್ಪಲತಾ, ಪಂಚಾಯಿತಿ ಸದಸ್ಯರು, ಗ್ರಾಮಾಂತರ ಶಾಸಕ ಸುರೇಶ್ ಗೌಡ, ನಗರ ಶಾಸಕ ಜ್ಯೋತಿ ಗಣೇಶ್, ಜಿಲ್ಲಾ ಪಂಚಾಯಿತಿ ಸಿಇಒ ಜಿ ಪ್ರಭು, ಪಂಚಾಯಿತಿ ಅಧಿಕಾರಿಗಳು, ಪೌರ ಕಾರ್ಮಿಕರು, ಜೆಡಿಎಸ್ ಹಾಗೂ ಬಿಜೆಪಿ ಮುಖಂಡರು ಭಾಗವಹಿಸಿದ್ದರು.
ಕಸ ಸಂಗ್ರಹಣೆಯಲ್ಲಿ ಬರುವ ಪ್ಲಾಸ್ಟಿಕ್ ಇಂದ ಅನೇಕ ಗ್ರಾಮ ಪಂಚಾಯತಿಗಳು, ಚೆನ್ನೈ ಮಹಾನಗರ ಪಾಲಿಕೆಯ ಹೊಂದ್ಕೊಂಡಿರುವಂತಹ ಪಂಚಾಯತಿಯ ಹೆಣ್ಣು ಮಕ್ಕಳು ಒಂದು ವರ್ಷಕ್ಕೆ ಮೂರು ಕೋಟಿ ರೂಪಾಯಿ ಆದಾಯ ಗಳಿಸ್ತಾ ಇದ್ದಾರೆ. ನಾವು ಈಗಾಗಲೇ ಸರ್ಕಾರದಿಂದ ಸರ್, ಈಗಾಗಲೇ ಜೀವನ ಇಶ್ಯೂ ಆಗಿದೆ ಸರ್. ಈ ಪ್ಲಾಸ್ಟಿಕ್ ಒಂದು ಕೆಜಿಗೆ ಮೂವತ್ತು ರೂಪಾಯಿ ಸರ್ಕಾರನೇ ಖರೀದಿ ಮಾಡೋದಕ್ಕೆ ಆಗ್ಲೇ ಆದೇಶ ಆದೇಶ ಹೊರಡಿಸಿದೆ. ನಾವು ಏನು ರಸ್ತೆಗಳು ಮಾಡ್ತೀವಿ ಡಾಂಬರಲ್ಲಿ ಹದಿನೈದು ಪರ್ಸೆಂಟ್ ಈ ಪ್ಲಾಸ್ಟಿಕ್ ಪುಡಿಯನ್ನ ಡಾಂಬರಲ್ಲಿ ನೇರವಾಗಿ ಬಳಸಲಿಕ್ಕೆ ಈಗಾಗಲೇ ಆದೇಶ ಇದೆ, ಅವಕಾಶ ಇದೆ. ಎಲ್ಲೂ ನಾವು ಎಸೆದಲೆ ಅದನ್ನ ವಾಹನಗಳಿಗೆ ಏನು ಮನೆ ಮನೆಗೆ ಸಂಗ್ರಹಕ್ಕೆ ಬರ್ತಾರೆ, ವಾರಕ್ಕೆ ಒಂದಿನ ಅಥವಾ ಎರಡು ದಿನ ಹೆಣ್ಮಕ್ಳು, ಅವ್ರಿಗೆ ಕೊಡೋ ಅಂತ ಕೆಲಸ ಮಾಡಬೇಕು. ಚರಂಡಿಗಳನ್ನ ಸ್ವಚ್ಛವಾಗಿಡೋ ಅಂತ ಕೆಲಸವನ್ನ ನಮ್ಮ ಪಂಚಾಯತಿಯವರು ಒಂದು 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 ಹಳ್ಳಿನಲ್ಲಿ ಒಂದು ಆರು ತಿಂಗಳಿಗೆ ಒಂದು ದಿನ ಒಂದು ಈಗ ಬಿಹಾರಿಂದ ತಂಡ ಬರ್ತಾ ಇದೆ, ಅನೇಕ ಪಂಚಾಯತಿಗಳಲ್ಲಿ ಅವರಿಗೆ ಕಾಂಟ್ರಾಕ್ಟ್ ಕೊಡ್ತಾ ಇದೀವಿ. ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ರೆ ಒಂದು ಹಳ್ಳಿಯ ಎಲ್ಲ ಚರಂಡಿಗಳನ್ನ ಸ್ವಚ್ಛ ಮಾಡಿ ಹೋಗ್ತಾ ಇದ್ದಾರೆ. ಹದಿನೈದು ಲಕ್ಷ ರೂಪಾಯಿ ಒಂದು ಹತ್ತು ಹಳ್ಳಿ ಮಾಡಿದ್ರೆ ನೀವು ಎರಡೂವರೆ ಲಕ್ಷ ಮೂರು ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಸೊ ಪಂಚಾಯತ್ನವರು ಈ ಎಲ್ಲ ಜವಾಬ್ದಾರಿಗಳನ್ನ ಮಾಡಬೇಕು ಸರ್. ಅದೆಲ್ಲದ್ರ ಜೊತೆಗೆ ಅತಿ ದೊಡ್ಡ ನಮ್ದು ಒಂದು ಕಾರ್ಯಕ್ರಮ ಅಂತಂದ್ರೆ ಜಿಲ್ಲೆಯಲ್ಲಿ ಸುಮಾರು ಒಂಬತ್ತು ಲಕ್ಷ ಮೀಟರ್ ಚರಂಡಿಗಳನ್ನ ನಾವು ಮೂರು ಮೆಡಿಕಲ್ ಇಂಜಿನಿಯರಿಂಗ್ ಕಾಲೇಜುಗಳ ವಿದ್ಯಾರ್ಥಿಗಳು ಎಲ್ಲರನ್ನೂ ಬಳಸಿ ಈಗಾಗಲೇ ತಾಂತ್ರಿಕವಾಗಿ ಅಸೆಸ್ ಮಾಡಿದೀವಿ ಸರ್. ಒಂಬತ್ತು ಲಕ್ಷ ಮೀಟರ್ ಬೇಕು ಸರ್, ತ್ರೀ ಹಂಡ್ರೆಡ್ ಕ್ರೋರ್ಸ್ ಅವಶ್ಯಕತೆ ಇದೆ. ಈ ವರ್ಷ ಮೂರು ಲಕ್ಷ ಮೀಟರ್ಗೆ ಅನುಮೋದನೆ ಕೊಟ್ಟಿದ್ದೀವಿ. ಒಂದನೇ ಮೂರು ಭಾಗ ಈ ವರ್ಷ ಮೊನ್ನೆ ನಡೆದ ದಿಶಾ ಮೀಟಿಂಗ್ ಅಲ್ಲೂ ಅದ್ರ ಬಗ್ಗೆ ಸಾಹೇಬ್ರ ಗಮನಕ್ಕೆ ತಂದಿದ್ದೀವಿ, ಅನುಮೋದನೆನೂ ಕೂಡ ಆಗಿದೆ. ಕೆ ಡಿ ಪಿನಲ್ಲೂ ಅನುಮೋದನೆ ಆಗಿದೆ. ಈಗ ಗ್ರಾಮ ಪಂಚಾಯತಿಗಳಿಗೆ ಈಗಾಗಲೇ ಆದೇಶ ಕೊಟ್ಟಿದ್ದೀವಿ. ಮಾನ್ಯ ಶಾಸಕರುಗಳು ಎಲ್ಲ ಜನಪ್ರತಿನಿಧಿಗಳು ಅದರ ನೇತೃತ್ವವನ್ನು ವಹಿಸಿ ಈಗ ಹಳ್ಳಹಳ್ಳಿಗಳಲ್ಲಿ ಆ ಚರಂಡಿ ವ್ಯವಸ್ಥೆ ನಾವು ಗಟ್ಟಿಗೊಳಿಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಸ್ವಚ್ಛತೆ ಎಲ್ಲವೂ ಕೂಡ ಸರಿ ಹೋಗ್ತದೆ ಅನ್ನೋ ಮಾಹಿತಿಯನ್ನ ಈ ಸಂದರ್ಭದಲ್ಲಿ ಕೊಡ್ತಾ, ಮತ್ತೊಮ್ಮೆ ಸರ್ ಇವತ್ತು ನಮಗೆ ಬಂದು ಒಂದು ಇಡೀ ಜಿಲ್ಲೆಗೆ ಒಂದು ಸಂದೇಶವನ್ನ ಕೊಡ್ತಾ ಇದ್ದಾರೆ. ಸ್ವಚ್ಛತಾ ಹಿ ಸೇವೆ, ಸೇವಾ ಅಂದ್ರೆ ಸ್ವಚ್ಛತೆಯೇ ನಮ್ಮ ಸೇವೆ ಆಗ್ಬೇಕು ಅಂತಕ್ಕಂಥ ಸಂದೇಶವನ್ನ ಕೊಡ್ತಾ ಇದ್ದಾರೆ. ಅದನ್ನ ನಾವೆಲ್ಲ ಸ್ವೀಕರಿಸಿ ಉತ್ತಮ ಒಂದು ಪರಿಸರವನ್ನ ನಿರ್ಮಾಣ ಮಾಡ್ಕೊಳ್ಳಿಕ್ಕೆ, ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಳಿಕ್ಕೆ ಶ್ರಮಿಸೋಣ ಅಂತೇಳಿ ಎಲ್ಲರಲ್ಲೂ ಮನವಿ ಮಾಡ್ತಾ, ಮತ್ತೆ ವೇದಿಕೆಯ ಗಣ್ಯರೆಲ್ಲರಿಗೂ ಕೂಡ ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಏ ಅಣ್ಣ, ಕೈ ಬಿಟ್ಟು ನಿಂತ್ಕೊಂಡಣ್ಣ ನೀವು.
असतो मा सद्गमय.
ಆಗ್ತಿಲ್ಲ. ದಯವಿಟ್ಟು ಅದನ್ನ ರಿವ್ಯೂ ಮಾಡಿ. ಮೋದಿಯವರ ಕನಸಿನ ಯೋಜನೆ, ಇವತ್ತವರ ಎಪ್ಪತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಾ ಇದ್ದೇವೆ ಸ್ವಚ್ಛತಾ ಆಂದೋಲನದಲ್ಲಿ. ಅದನ್ನ ರಿವ್ಯೂ ಮಾಡಿ ಇನ್ನ ಒಂದು ಆರು ತಿಂಗಳಲ್ಲಿ.
ಮೇಲೆ ಎತ್ಕೊಂಡು ಬಂದಂತ ಸಂದರ್ಭದಲ್ಲಿ ಇದ್ದಂತ ಎಲ್ಲ ಕೂಗುಗಳಿಗೆ ಸರಿಯಾದ ಉತ್ತರವನ್ನ ತಾವು ಕೊಟ್ಟಿದ್ದೀರಿ. ಅನೇಕ ನಮ್ಮ ಮುಖಂಡರುಗಳು, ನಗರ ಪಾಲಿಕೆಯ ಮಾಜಿ ಮೇಯರ್ಗಳು, ಡೆಪ್ಯೂಟಿ ಮೇಯರ್ಗಳು, ಕಾರ್ಪೊರೇಟರ್ಗಳು, ಮತ್ತೆ ಎಲೆಕ್ಷನ್ ನಿಂತಿರ್ತಕ್ಕಂಥ ಬಹುತೇಕ ನಮ್ಮ ಮುಖಂಡರುಗಳು ಇಲ್ಲಿ ಮುಂದೆಗಡೆ ಕುಳಿತಿದ್ದಾರೆ. ನೀವೆಲ್ಲರೂ ಕೂಡ ಒಂದು ದೊಡ್ಡ ಆಸ್ತಿಯಾಗಿದ್ದೀರಿ. ಬಿಳುಗುಂಬ ಪಂಚಾಯಿತಿ ನಾಲ್ಕು ಪಂಚಾಯಿತಿಗಳನ್ನ ಈ ಸುತ್ತ ಇರೋ ದೇವೇಗೌಡರು ಎತ್ತೇನಹಳ್ಳಿ, ಈ ನಾಲ್ಕು ಜಿಲ್ ತಾಲೂಕು ಪಂಚಾಯಿತಿಗಳನ್ನ, ಹೆಗ್ಗೆರೆ ಐದು ಪಂಚಾಯಿತಿಗಳನ್ನ ನಾವು ಭಾರತ ಸರ್ಕಾರ ಇದನ್ನ ನಾವು ಒಂದು ಆಂದೋಲನವಾಗಿ ಪರಿವರ್ತನೆ ಮಾಡುವುದರ ಜೊತೆಯಲ್ಲಿ ಈ ಐದು ಪಂಚಾಯತಿಗಳನ್ನ ನಾನು ನಮ್ಮ ಸಿ ಅವ್ರಿಗೆ ಹೇಳ್ತೀನಿ, ದಯಮಾಡಿ ಇದನ್ನ ಐದು ಪಂಚಾಯತಿಗಳನ್ನು ದತ್ತು ತೆಗೆದುಕೊಳ್ಳಿ. ಅದಾದ ಮೇಲೆ ಏನೇನು ಕೆಲಸ ಆಗ್ಬೇಕಾಗಿದೆ ಎಲ್ಲವನ್ನು ಮುಗಿಸಿ ತದನಂತರ ಕಾರ್ಪೊರೇಷನ್ ಚಿಂತನೆ ಮಾಡೋಣ. ಕಾರ್ಪೊರೇಷನ್ ಇತಿಮಿತಿಯಲ್ಲಿ ಇದ್ದಾಗ ಅವ್ರಿಗೆ ವಾಟರ್ ಸಪ್ಲೈ ಕೊಡಬಾರ್ದು ಅಂತ ಏನಿಲ್ಲ, ಕುಡಿಯೋ ನೀರು ಕೊಡಬಾರ್ದು ಅಂತ ಏನಿಲ್ಲ. ಇದೇ ಪ್ರಭು ಅವರೇ, ಇವೆಲ್ಲ ಮೂಲಭೂತ ಸೌಕರ್ಯ. ಒಂದು ಸತ್ಯ, ನಾವ್ಯಾರು ನೀವ್ಯಾರು ನಿರೀಕ್ಷೆ ಮಾಡಿರಲಿಲ್ಲ. ಇಡೀ ದೇಶದಲ್ಲಿ ಇಂಡಿವಿಜುವಲ್ ಟಾಯ್ಲೆಟ್ಸ್ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ, ಸಾಮಾನ್ಯ ಜನರಿಗೆ, ಇವೆಲ್ಲಕ್ಕಿಂತ ಮಿಗಿಲಾಗಿ ಮನೆ ಮನೆಗೆ ನೀರನ್ನ ಕೊಡ್ತಕ್ಕಂಥ ಒಂದು ಯೋಜನೆ ಚಿಂತನೆಯನ್ನು ಮಾಡಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದಕ್ಕೆ ಒಂದು ಇಲಾಖೆಯನ್ನ ಮಾಡ್ತಾರೆ. ಆ ಇಲಾಖೆಯನ್ನ ಮಾಡಿ ಮೊದಲಿಗೆ ಮೂರು ಲಕ್ಷ ಕೋಟಿ ರೂಪಾಯಿಗಳನ್ನು ನೀಡ್ತಾರೆ. ಅದಾದ್ಮೇಲೆ ಎಂಟು ಲಕ್ಷ ಕೋಟಿಗಳು ಈಗಾಗಲೇ ಖರ್ಚಾಗ್ತಾ ಇದೆ. ಕೇವಲ ಕರ್ನಾಟಕ ರಾಜ್ಯ ಒಂದೇ ಅಲ್ಲ, ರಾಷ್ಟ್ರದಲ್ಲಿರ್ತಕ್ಕಂಥ ಮೂವತ್ತೆರಡು ರಾಜ್ಯಗಳಿಗೂ ಕೂಡ ಈ ಸೌಕರ್ಯವನ್ನು ನೀಡುವಾಗ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ನಲ್ಲಿ ಕೇಂದ್ರ ಸರ್ಕಾರ ಇದಕ್ಕೆ ಅನುದಾನವನ್ನು ಕೊಡ್ತಾ ಇದೆ. ಆದರೆ ಇದರ ಮೇಲ್ವಿಚಾರಣೆಯನ್ನು ಆಯಾ ರಾಜ್ಯಗಳೇ ಮಾಡಬೇಕಾಗಿದೆ. ಪಂಚಾಯಿತಿ ಮೊದಲನೇ ಬಾರಿಗೆ ನಾನು ಲೋಕಸಭಾ ಸದಸ್ಯನಾದ್ಮೇಲೆ ನನ್ನ ಮೊದಲನೇ ಕಾರ್ಯಕ್ರಮ ಸನ್ಮಾನ್ಯ ಸುರೇಶ್ ಗೌಡ್ರೆ, ಈ ಪಂಚಾಯಿತಿಯನ್ನ ನಾನು ದತ್ತು ತೆಗೆದುಕೊತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಗ್ರಾಮೀಣ ಭಾಗದ ಜನರ ಬದುಕು ಹಸನಾದಾಗ ಏನೆಲ್ಲವನ್ನು ಕೂಡ ಮಾಡಬಹುದು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹೋದ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಕೌನ್ಸಿಲ್ ಆಫ್ ಮಿನಿಸ್ಟ್ರಿ ಕರೀತಾರೆ. ಎಪ್ಪತ್ತೆರಡು ಜನ ಮಂತ್ರಿಗಳು ಕೂಡ ನಾವಿರ್ತೀವಿ. ಕುಮ್ಮಣ್ಣವರೇ, ಎಲ್ಲರನ್ನು ಕೂರಿಸ್ತಾರೆ. ಜೊತೆಯಲ್ಲಿ ಸರ್ಕಾರದ ಪ್ರಿನ್ಸಿಪಲ್ ಸೆಕ್ರೆಟರಿ ಸರ್ ಇದ್ದಾರೆ, ಆಯಾ ಇಲಾಖೆಯ ಮುಖ್ಯಸ್ಥ ಅಧಿಕಾರಿಗಳು, ಅವರನ್ನು ಕರೆಸಿ ತಾವು ಕೂಡ ಕುಳಿತುಕೊಂಡು ನಮ್ಮ ಜೊತೆಯಲ್ಲಿ ಒಬ್ಬೊಬ್ಬರೇ ಅಧಿಕಾರಿಗಳಿಗೆ ಹೇಳ್ತಾರೆ, ನಿನ್ನ ಇಲಾಖೆಯ ಕಾರ್ಯವೈಖರಿ ಏನು. ಇದ್ದಂತ ಅಜಯ್ ಶೇಖನ್ ಅವರು ಮತ್ತು ರಾಷ್ಟ್ರದ ಫೈನಾನ್ಸ್ ಸೆಕ್ರೆಟರಿ. ಏನು ಪಾಪ ನಮ್ಮ ದೇಶದ ಆರ್ಥಿಕ ವ್ಯವಸ್ಥೆಯನ್ನ ಸರಿ ಮಾಡ್ತಕ್ಕಂಥದಕ್ಕೆ ಒಬ್ಬ ದಕ್ಷ ಅಧಿಕಾರಿಯನ್ನ ಕರೆದು ನೀವು ಹೇಳಬೇಕು ಯಾವ್ಯಾವ ರಾಜ್ಯಗಳಿಗೇನು, ಎಲ್ಲೆಲ್ಲೇನು, ಎತ್ತೆತ್ತೇನು. ಅವ್ರು ಮಾತಾಡ್ದ ಎರಡು ಮೂರು ವಿಚಾರಗಳನ್ನು ಹೇಳ್ತಾರೆ. ಹಳ್ಳಿ ಜನ, ಹಳ್ಳಿಗಾಡಿನ ಜನರಲ್ಲಿ ಜಾಗೃತಿ ಬರ್ತಾ ಇದೆ. ಅವ್ರು ಹೇಳುವಷ್ಟು ಮಟ್ಟಿಗೆ ನಾವು ಅವ್ರಿಗೆ ಸ್ಪಂದನೆಯನ್ನು ಮಾಡ್ತಾ ಇಲ್ಲ, ಕೆಲಸಗಳನ್ನ ಮಾಡ್ತಾ ಇಲ್ಲ.
ಇದು ಕೇವಲ ರಾಜಕಾರಣಿಗಳಿಂದ ಅಲ್ಲ, ಅಧಿಕಾರಿಗಳಿಂದ ಅಲ್ಲ, ಆ ಭಾಗದ ಜನರು ಕೂಡ ಅದಕ್ಕೆ ಒತ್ತನ್ನ ಕೊಡಬೇಕು, ಕೈಯನ್ನ ಜೋಡಿಸ್ಬೇಕು ಅನ್ನೋ ಮಾತನ್ನ ಹೇಳ್ತಾರೆ. ಅದಾದ್ಮೇಲೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಕೊಟ್ಟು ಐದು ಗಂಟೆಗಳ ಕಾಲ ಕೌನ್ಸಿಲ್ ಆಫ್ ಮಿನಿಸ್ಟ್ರಿ ಈ ಸಭೆ ನಡೀತದೆ. ನಾನು ಕೂಡ ಐದಾರು ಬಾರಿ ಮಂತ್ರಿಯಾಗಿ ರಾಜ್ಯದಲ್ಲಿ ಕೆಲಸ ಮಾಡಿದ್ದೇನೆ. ಹತ್ತಾರು ವರ್ಷಗಳ ಕಾಲ ಮಂತ್ರಿ ಆಗಿದ್ದೇನೆ. ಕೇವಲ ಮೂರು ತಿಂಗಳಲ್ಲಿ ನನಗಾಗಿರೋ ಅನುಭವ ಇನ್ನೊಂದು ಆರು ತಿಂಗಳಲ್ಲಿ ಇಡೀ ರಾಷ್ಟ್ರದಲ್ಲಿ ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ಆ ಸಮಸ್ಯೆಗಳಿಗೆ ಪರಿಹಾರ ಇದೆ ಅನ್ನೋದನ್ನ ತೋರಿಸ್ತಕ್ಕಂಥದಕ್ಕೆ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಕಾರ್ಯವೈಖರಿ ಅಷ್ಟರ ಮಟ್ಟಿಗಿದೆ.
ಹಿಂದಕ್ಕೆ ಹಿಂದಕ್ಕೆ ಬರೋಣ ಒಂಚೂರು. ಅಣ್ಣ ಹಿಂದೆ ಬಾ. ಸರ್ ಸರ್ ಅಲ್ಲೇ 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 ಹಿಂದಕ್ಕೆ ಬರೋಣ ಅಣ್ಣ, ಸ್ವಲ್ಪ ಸೈಡ್ಗೆ ಸರ್. ಅಣ್ಣ ಹಿಂದೆ ಕೈ ಅಡ್ಡ ಬತ್ತೈತೆ, ಚೂರು ಹಿಂದಕ್ಕೆ.
ಗೌಡ್ರೆ, ಆ ಸೈಡ್ ಹೋಗ್ಬೇಕು ಗೌಡ್ರೆ, ಗೌಡ್ರೆ.
Sir Shiva sir, Shiva Shiva sir, Shiva sir.
ಏನದಲ್ಲ ಅದನ್ನೇ ಕೇಳೋದು ನೀವು. ದೇವ್ರನ್ನ ರೆಸ್ಟ್ ಮಾಡ್ಬಿಡು ನೀನು ಸೋಮಣ್ಣವ್ರನ್ನ ನೋಡ್ತಾರೆ.
ಹಿಂದೆ ಹಿಂದೆ ಬರ್ಬೇಕು ದಯವಿಟ್ಟು ಪ್ಲೀಸ್.
ಏನೋ ಹುಡುಕೋಷ್ಟೊತ್ತಿಗೆ ಟೈಮ್ ಆಗ್ಬಿಡುತ್ತೆ. ಚೂರು ಹೊಡೆದೇ ಬಿಡ್ತಾರೆ.
ಕೊಡಿ ಕೊಡಿ, ಇಲ್ಲಿಗೆ ಬಾ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ.
ಅವ್ರಿಂದ ಯಾರು ಬರ್ಬೇಡಿ, ಒಂದ್ ನಿಮಿಷ.
ಜಾಗ ಬಿಡ್ರಿ.
ವಿಶಾಲ್, ಏ ಇದಿರೋ.
ಸ್ವಲ್ಪ ಹಿಂದೆ ಬರ್ರಿ.
ನಾವು ಒಂದು
ಆ ಕಡೆ ಆ ಕಡೆ
ಮುಂದೆ ಬರೋಣ.
ಹಿಂದೆ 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 ಬಾ, ಹಿಂದೆ ಬಾ, ವಿಡಿಯೋ ಮಾಡ್ತಾ ಇದ್ದೀವಿ. ಹುಷಾರು ತಗಡು. ಆ ಕಡೆ ಹೋಗ, ಆ ಕಡೆ ಹೋಗು, ಆ ಕಡೆ ಹೋಗು.
ಇಲ್ಲ, ಅವರು ನಮ್ಮ ಇವರು ಸಿದ್ದರಾಮಯ್ಯ ದೇವಸ್ಥಾನದ ಕಮಿಟಿಯವರು ಅವರು. ಕಾಂತಲ್ಲ. ಹಾ, ಈ ಕಾಂತಲ್ಲ.
Sir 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 ಅಡ್ಡ ಬರಬೇಡಿ.
ಇಲ್ಲಿ ಈ ಕಡೆ ಬರೋ, ವಿಡಿಯೋ ಮಾಡ್ಲಿ. ಬಾಣ ಬಾಣ, ಈ ಕಡೆ ವಿಡಿಯೋ ಮಾಡೋಣ. ಇಲ್ಲ ಅಣ್ಣ, ಕಲ್ ಮುದ್ದೋಗಿದೆ.
ಇಲ್ಲಿ ಒಂಚೂರು ಇಳಿ, ಕೆಳಕ್ಕೆ ಇಳಿ, ಅವ್ನು ಕೆಳಕ್ಕೆ ಇಳಿತೀನಿ. ಕಾಲ್ ತೆಗಿ, ಕಾಲ್ ತೆಗೆದು, ಕಾಲ್ ತೆಗಿ.
ಹೇಳಿ.
ಹ್ಯಾಂಡ್ ಗ್ಲೌಸ್ ಹಾಕೋರ ಯಾರು?
ಇಷ್ಟೇ ಇಷ್ಟೇ, ಇದು ನಿಜವಾದ ಅಲ್ವಾ ಸಾಹೇಬ್ರೆ?
ಎರೆಹುಳ ಮೀನು ಒಳ್ಳೆ ಫುಡ್ ಎರೆಹುಳ ಮೀನಿಗೆ.
ಈ ಒಂದು ಕಾರ್ಯಕ್ರಮವನ್ನ ಉದ್ದೇಶಿಸಿ.
ಅಂತ ಒಂದು ಅಭಿಯಾನವನ್ನು ಶುರು ಮಾಡ್ತಾ ಇದ್ದೀವಿ. ಇವತ್ತು ಮಾನ್ಯ ನರೇಂದ್ರ ಮೋದಿಜಿ ಅವರ ಹುಟ್ಟುಹಬ್ಬ ಸಹ ಆಗಿರುತ್ತದೆ. ಇಂದಿನಿಂದ ಹಿಡಿದು ಅಕ್ಟೋಬರ್ ಎರಡನೇ ತಾರೀಕುವರೆಗೂ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಜನರಲ್ಲಿ ಯಾವ ರೀತಿಯಾಗಿ ಸ್ವಚ್ಛತೆ ಬಗ್ಗೆ ಅರಿವನ್ನು ಮೂಡಿಸಬೇಕು, ನಾವು ನಮ್ಮ ಮನೆ, ನಮ್ಮ ಸುತ್ತಮುತ್ತ, ನಮ್ಮ ಬೀದಿಗಳೆಲ್ಲನೂ ನಾವು ಸ್ವಚ್ಛವಾಗಿ ಇಟ್ಕೋಬೇಕು. ಹೋದ ವರ್ಷನೂ ಇದೇ ರೀತಿಯಾಗಿ ಸೆಪ್ಟೆಂಬರ್ ಸೆವೆಂಟೀನ್ತ್ ಇಂದ ಅಕ್ಟೋಬರ್ ಸೆಕೆಂಡ್ ವರೆಗೂ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ವಿ. ಉದಾಹರಣೆಯಾಗಿ ಸೈಕ್ಲಥಾನ್, ಮತ್ತೆ ವೇಸ್ಟ್ ಟು ಆರ್ಟ್, ಆಮೇಲೆ ಯೋಗ, ಹ್ಯೂಮನ್ ಚೈನ್, ಮಾನವ ಸರಪಳಿ, ಪೇಂಟಿಂಗ್ ಆಫ್ the walls. ನಾವು ನಗರದಲ್ಲಿ ಬೇರೆ ಬೇರೆ ವಾಲ್ಸ್ಗಳ ಮೇಲೆ ಪೇಂಟಿಂಗ್ ಸಹ ಮಾಡಿಸಿದ್ವಿ. ಪ್ಲಾಗಥಾನ್ ಅಂದ್ರೆ ರನ್ನಿಂಗ್ ಅಥವಾ ಜಾಗಿಂಗ್ ಮಾಡ್ತಾ ವೇಸ್ಟ್ ನ ಪಿಕ್ ಮಾಡೋದು. ಆಮೇಲೆ ಈ ರೀತಿಯಾಗಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿದ್ದೀವಿ. ಇದರಲ್ಲಿ ಮೇಜರ್ ಆಗಿ ನಾವು one twenty eight black spots, black spots ಅಂದ್ರೆ ಪ್ರತಿ ವಾರ್ಡ್ಗಳಲ್ಲಿ ನಾವು ಮೂವತ್ತೈದು ವಾರ್ಡ್ಗಳೇನಿದೆ ಅಲ್ಲಿ ಕಾರ್ನರ್ಸ್ ಅಲ್ಲಿ, ಓಪನ್ ಸೈಟ್ಸ್ಗಳಲ್ಲಿ, ಪಾರ್ಕ್ಸ್ ಅಥವಾ ಮೈದಾನದಲ್ಲಿ ಜನರು ಕಸಗಳನ್ನ ಹಾಕ್ತಾರೆ. ಸೊ ಈ ಕಸನ ನಾವು ಬ್ಯೂಟಿಫೈ ಮಾಡಿ, ಆ ಕಸ ಎತ್ಬಿಟ್ಟು ಅಲ್ಲಿ ಒಂದು ಬ್ಯೂಟಿಫಿಕೇಶನ್ ಮಾಡಿ, ಕುತ್ಕೊಳ್ಳೋಕೆ ನೆರಳು ಮಾಡಿ, ಈ ತರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿದೀವಿ. ಮತ್ತೆ ತುಮಕೂರು ಮಹಾನಗರ ಪಾಲಿಕೆ ವತಿಯಿಂದ ನೈಟ್ ಪ್ಯಾಟ್ರೋಲಿಂಗ್ ನ ನಾವು ಸ್ಟಾರ್ಟ್ ಮಾಡ್ಕೊಂಡಿದೀವಿ. ಸುಮಾರು ಆರು ತಿಂಗಳಾಯ್ತು. ನೈಟ್ ಪ್ಯಾಟ್ರೋಲಿಂಗ್ ಅಂದ್ರೆ ನೈಟ್ ಅಂದ್ರೆ ಸಂಜೆ ಎಂಟು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆವರೆಗೂ ಯಾರಾದ್ರೂ ಎಲ್ಲಾದ್ರೂ ಕಸ ಹಾಕಿದ್ರೆ ನಮ್ಮ ಟೀಮ್ ಇರುತ್ತೆ, ಹೋಗ್ಬಿಟ್ಟು ಫೈನ್ ಹಾಕುತ್ತೆ.
ಐದ್ನೂರಿಂದ ಹಿಡಿದು ಐದ್ ಸಾವಿರ, ಹತ್ತು ಸಾವಿರ, ಐವತ್ತು ಸಾವಿರವರೆಗೂ ಫೈನ್ ಹಾಕುವ ನಮ್ಗೆ ಏನು ಪರ್ಮಿಷನ್ ಇದೆ. ಸೊ ಈ ರೀತಿಯಾಗಿ ಯಾರ ತಿಂಗಳಲ್ಲಿ ನಾವು ಮೂರ್ ಲಕ್ಷ ಎಪ್ಪತ್ತು ಸಾವಿರ ಫೈನ್ ಕಲೆಕ್ಟ್ ಮಾಡಿದೀವಿ. ಇದ್ರ ಜೊತೆಗೆ ಸಂಜೆ ಹೊತ್ತು ಈವ್ನಿಂಗ್ ಕಲೆಕ್ಷನ್ ಆಫ್ ವೇಸ್ಟ್ ಅನ್ನು ಸ್ಟಾರ್ಟ್ ಮಾಡಿದೀವಿ. ಮುಂಚೆ ಬೆಳಿಗ್ಗೆ ಮಾತ್ರ ಕಲೆಕ್ಷನ್ ಆಫ್ ವೇಸ್ಟ್ ಇತ್ತು, ಇವಾಗ ಸಂಜೆ ಎಲ್ಲ ಕಮರ್ಷಿಯಲ್ ಏರಿಯಾಸ್ ಅಲ್ಲಿ, ಅಂದ್ರೆ M G road, S S Puram, Ashoka road, so ಎಲ್ಲೆಲ್ಲಿ ನಮ್ ಕಮರ್ಷಿಯಲ್ ಏರಿಯಾ ಇರುತ್ತೆ, ಶಿರಾ ಗೇಟ್, ಎಲ್ಲ ಕಡೆನೂ ಸಹ ನಾವು ಈವ್ನಿಂಗ್ ಕಲೆಕ್ಷನ್ ಸ್ಟಾರ್ಟ್ ಮಾಡಿದೀವಿ. ಆ, ಮತ್ತೆ ಇವಾಗ ಎಲ್ಲ ಕಡೆ every morning, every Monday medians cleaning ನ ಇಟ್ಕೊಂಡಿದೀವಿ. ಮತ್ತೆ ಎವ್ರಿ ವೆನಸ್ಡೇ ಪಾರ್ಕ್ಸ್ ಕ್ಲೀನಿಂಗ್ ಅನ್ನು ಸಹ ಇಟ್ಕೊಂಡಿದೀವಿ. ಲಾಸ್ಟ್ ಟೈಮ್ ನಮ್ಮ ಎಕ್ಸ್ ಕಾರ್ಪೊರೇಟರ್ಸ್ ಎಲ್ಲರೂ ಇದ್ರು, ಮೂವತ್ತೈದು ಕಾರ್ಪೊರೇಟರ್ಸ್. ಸೊ ಅವರು ಸಹ ತುಂಬಾನೇ ಸಹಕಾರ ಕೊಟ್ಟಿದ್ದಾರೆ. ನಾವು ಈವನ್ ಸ್ಮಶಾನ ಸಹ ನಾವು ಕ್ಲೀನಿಂಗ್ ತಗೊಂಡಿದೀವಿ. ನಮ್ದೇನು ಹದಿನೇಳು ಸ್ಮಶಾನಗಳಿದಾವೆ, ಎಲ್ಲಾನು ಸಹ ಕ್ಲೀನಿಂಗ್ ಮಾಡಿದೀವಿ. ಸೊ ಪಾರ್ಕ್ ಸಹ ಕ್ಲೀನಿಂಗ್ ಮಾಡಿದೀವಿ. ಈ ರೀತಿಯಾಗಿ ತುಮಕೂರು ನಗರದಲ್ಲಿ ಸ್ವಚ್ಛತೆಯನ್ನು ಹೆಚ್ಚಿಸಲು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿದ್ದೀವಿ. ಮೇಜರ್ ಆಗಿ ಇನ್ನೊಂದು ನಾವು ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ಸ್ ಮಾಡಿದ್ದು ತಮ್ಮೆಲ್ರಿಗೂ ಗೊತ್ತು. ಜಾನ್ವರಿಯಲ್ಲಿ ಒಂದು ಲಕ್ಷ ಐವತ್ತಾರು ಸಾವಿರ ಬಾಟಲ್ಗಳನ್ನು, ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಬಾಟಲ್ಸ್ಗಳನ್ನ ಬಳಕೆ ಮಾಡಿ ಏನ್ ಇಪ್ಪತ್ತೈದು ದಿನ ನಮ್ಮ ನಗರದಲ್ಲಿ ಮನೆಗಳು, ಹೋಟೆಲ್ಸ್ಗಳು, ಕನ್ವೆನ್ಷನ್ ಸೆಂಟರ್ಸ್, ಕಲ್ಯಾಣ ಮಂಟಪ, ಈ ರೀತಿಯಾಗಿ ಎಲ್ಲ ಕಡೆನೂ ಸಹ ಬಾಟಲ್ಸ್ ನ ಕಲೆಕ್ಷನ್ ಮಾಡಿಬಿಟ್ಟು ತುಮಕೂರು ಅಂತ ಕನ್ನಡದಲ್ಲಿ ಪದ ಮಾಡಿ ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ಸ್ ದಾಖಲೆಯನ್ನು ನಾವು ಹತ್ತಿದೀವಿ. ಇವಾಗ ತುಮಕೂರು ನಗರ ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ಸ್ ಅಲ್ಲಿ ಇದೆ. ಇದೊಂದು ನಮಗೆ ಏನು ಅವೇರ್ನೆಸ್ ಕ್ರಿಯೇಟ್ ಮಾಡಕ್ಕೆ ನಾವು ಮಾಡಿರೋ ಇವೆಂಟ್, ಯಾವ ರೀತಿಯಾಗಿ ನಾವು ಎಷ್ಟು ಜನರೇಟ್ ಮಾಡ್ತಾ ಇದೀವಿ ಪ್ಲಾಸ್ಟಿಕ್ ಅಂತ. ಸೊ ದಯವಿಟ್ಟು ಎಲ್ಲರೂ ಸಹಕಾರ ಕೊಡಿ, ತುಮಕೂರು ಮಹಾನಗರ ಪಾಲಿಕೆಗೆ ಸಹಕಾರ ಕೊಡಿ. ಇವತ್ತು ಸಹ ಒಂದು ಇವೆಂಟ್ ಇಟ್ಕೊಂಡಿದೀವಿ, ಏನು ಡಸ್ಟ್ಬಿನ್ಸ್ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದೀವಿ. ಗ್ರೀನ್ ಡಸ್ಟ್ಬಿನ್ ಮತ್ತೆ ಬ್ಲೂ ಡಸ್ಟ್ಬಿನ್ಸ್, ಎರಡು ರೀತಿಯಾದ ಡಸ್ಟ್ಬಿನ್ಸ್ ಸಹ ಇಟ್ಕೊಂಡಿದೀವಿ. ತಾವೆಲ್ಲರೂ ಸೆಗ್ರಿಗೇಟ್ ಮಾಡಬೇಕು, ವಿಂಗಡಣೆ ಮಾಡಬೇಕು, ಹಸಿ ಕಸ ಒಣ ಕಸ ಮಾಡ್ಬಿಟ್ಟು ನಮ್ಮ ಪೌರ ಕಾರ್ಮಿಕರು ಏನ್ ಕೊಡ್ತಾರೆ ಬರ್ತಾರೆ ಅವ್ರಿಗೆ ನೀವು ಕೊಡ್ಬೇಕು. ಇದರಿಂದ ತಮ್ಗೂನು ಉಪಯೋಗ ಆಗುತ್ತೆ, ನಮ್ಗೂನು ಸಹಾಯ ಆಗುತ್ತೆ. ಎಲ್ಲರೂ ದಯವಿಟ್ಟು ಸಹಕರಿಸಿ. Thank you.
ಮಹಾನಗರ ಪಾಲಿಕೆಯಿಂದ ಹಮ್ಮಿ.